ಸೊ ಅವ್ರು ಹೇಳ್ತಾ ಇರೋದೊಂದೇ, ಈ ಅನಾಮಿಕ ಸಾವುಗಳಿಗೆ ಹೊಣೆ ಯಾರು? ಸೊ ಯಾವ ರೀತಿ ಆಯಿತು ಅದ್ರ ಬಗ್ಗೆ ಸಾಕ್ಷಿ ಒಂದು ಸಿಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಅನಾಥ ಶವ ಸಿಕ್ಕಿದಾಗ ಅದಕ್ಕೆ ಸಾಕ್ಷಿ ಸಿಗತ್ತೆ, ಯಾರು ಅದನ್ನು ತಂದಲ್ಲಿ ಹಾಕಿದ್ದಾರೆ, ಯಾರು ಅದಕ್ಕೆ ಕೊಲೆ ಮಾಡಿದ್ದಾರೆ ಅಂತ ಒಂದು ಸಾಕ್ಷಿಗಳು ಬೇಕಲ್ಲ. ಅಲ್ಲಿ ಒಂದಲ್ಲ, ಸೊ ನೂರಾರು ಹೇಳ್ತಾ ಇದ್ದಾರಲ್ಲ, ನೂರಾರು ಹೆಣಗಳ ಊತಿದ್ದೀನಿ ಅಂತ ಭೀಮಾನ ಹೇಳ್ತಾ ಇದ್ದಾನೆ. ಸೊ ಅಂಥ ಟೈಮಲ್ಲಿ ಸ್ಥಳೀಯರು ಎಲ್ಲ ಜನರು ಅವ್ರಿಗೆ ಸಪೋರ್ಟ್ ಮಾಡಬೇಕು. CIT ಕೂಡ ಸಪೋರ್ಟ್ ಮಾಡಿದ್ರೆ ಮಾತ್ರ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ಅದರ ಸತ್ಯ ಯಾವುದು, ಧರ್ಮ ಯಾವುದು, ನಿಜ ಸುಳ್ಳ ಅಂತ ಅವ್ರು ಹೇಳ್ತಾರೆ. ಸೊ ಅದನ್ನು ಗ್ರೌಂಡ್ ರಿಪೋರ್ಟ್ ಮಾಡಿಕೊಂಡು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇರೋದು ನಾವು ಗೂಡ್ಲಿ ರಾಂಪೇಜ್ ಅಜಯ್ರವರು. ಸೊ ಅವ್ರಿಗೆ ತುಂಬ ನಾವು ಧನ್ಯವಾದ ಹೇಳಬೇಕು. ಯಾಕಂದರೆ ಒಬ್ಬ ಯೂಟ್ಯೂಬ್ ಚಾನಲ್ ಅವರು ಹೇಳ್ತಾ ಇದ್ದಾರೆ, ಯಾವುದೇ ರೀತಿ ಒಂದು ಪತ್ರಿಕೋದ್ಯಮ ಆಗಲಿ ನ್ಯೂಸ್ ಚಾನಲ್ ಆಗಲಿ ಯಾವುದೇ ವೈರಲ್ ಮಾಡ್ತಾ ಇಲ್ಲ, ಪಬ್ಲಿಕ್ಗೆ ತಿಳಿಸ್ಕೊಡ್ತಾ ಇಲ್ಲ. ಸೊ ಅಂಥದ್ರಲ್ಲಿ ಅವ್ರು ತಿಳಿಸ್ಕೊಡ್ತಾ ಇದ್ದಾರೆ, ಗ್ರೇಟ್. ಓಕೆ, ಸೊ ಮಾಡಿ ತಪ್ಪೇನಿದೆ? ಇವಾಗ ನೀವು ಅಲ್ಲಿ ಯಾವುದೇ ರೀತಿ ಒಂದು ಕೊಲೆಗಳ ಮಾಡಿಲ್ಲ, ಅದಕ್ಕೆ ನೀವೇನು ಜವಾಬ್ದಾರ ಅಲ್ಲ ಅಂತ ಹೇಳಿದ್ರೆ ಮಾಡಲಿ ಬಿಡಿ, ಏನಾಗುತ್ತೆ? ಸಪೋರ್ಟ್ ಮಾಡೋಣ ಅವ್ರಿಗೆ. ಸಪೋರ್ಟ್ ಮಾಡೋದು ತಪ್ಪೇನಿದೆ? ಏನು ತಪ್ಪಿಲ್ಲ. ಯಾಕಂದರೆ ಅಲ್ಲಿ ಸತ್ಯನ ನಿಜನ ಸುಳ್ಳು ಅಂತ ಗೊತ್ತಾಗಬೇಕಾದ್ರೆ ಆ ಇನ್ವೆಸ್ಟಿಗೇಷನ್ ಆಗಬೇಕು, ಆ ರಿಪೋರ್ಟ್ ಇರೋದು ತಿಳ್ಕೊಬೇಕು ನಾವು. ನೋಡಿ, ಅಜಯ್ ಗೂಡ್ಲಿ ಅಜಯ್ ಅವರು ಹೇಳ್ತಾ ಇದ್ದಾರೆ, ಯಾರೋ ವ್ಯಕ್ತಿ ನನಗೆ 30 ಲಕ್ಷಕ್ಕೆ ಕೊಡ್ತೀನಿ, ಈ ಥರ ನಾವು ಆಫೀಸ್ ನಿಮ್ಗೆ ಕೊಡ್ತೀವಿ, ತಿಂಗಳಿಗೆ 15,000 ಕೊಡ್ತೀವಿ ಅಂತ ಹೇಳಿದಾರಂತೆ. ಥಿಂಕ್ ಮಾಡಿ ನೀವು, ಓಕೆ. ಸೊ ಇದು ನಿಜಾನೇ, ಅಲ್ಲಿ ಪ್ರಭಾವ ವ್ಯಕ್ತಿಗಳ ಒಂದು ಪ್ರಾಬಲ್ಯ ಇದ್ದರೆ ಮಾತ್ರ ಈ ಥರ ಒಂದು ಬರ್ತದೆ. ಅಜಯ್ ಅವರ ಮೇಲೆ ಆಗಿರುವಂಥ ಒಂದು ಏನು ಒಂದು ಅವ್ರ ಮೇಲೆ ಹಲ್ಲೆ ಏನಾಗಿದೆ ನಾವೆಲ್ಲ ಖಂಡಿಸೋಣ, ಸಪೋರ್ಟ್ ಮಾಡೋಣ ನಾವು. ಯಾಕೆಂದರೆ ಅವರು ನಿಜವಾದದ್ದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಮಾಡಬೇಕಾಗಿರೋ ವ್ಯಕ್ತಿಗಳಂದರೆ ಈ ಪಬ್ಲಿಕ್ ನ್ಯೂಸ್ ಪೇಪರ್ ನ್ಯೂಸ್ ಅವರು, ಆ ಟಿವಿಯವರು ಇದರಲ್ಲಿ ಯಾರು ಮಾತಾಡ್ತಾನೆ ಇಲ್ಲ. ಅದ್ಯಾವುದೋ ಚಾನಲ್ ಒಂದು ಹೇಳುತ್ತೆ ಅಲ್ಲೇನು ಸಿಗ್ತಾನೇ ಇಲ್ಲ ಅಂತ. ಸೊ ನಿಮ್ಗೆ ಯಾರು ಹೇಳಿದ್ರು ಅಷ್ಟು ಏನು ಸಿಗ್ತಾ ಇಲ್ಲ ಅಂತ? ಬುರುಡೆಗಳು, ತಲೆಗಳು, ಅಸ್ಥಿ ಪಂಜರ ಸಿಗ್ತಾ ಇಲ್ಲ ಅಂತ ನಿಮ್ಗೆ ಯಾರು ಹೇಳಿದ್ರು? ಹಂಗಾದ್ರೆ ನಿಮ್ಗೆ SIT ಅವ್ರು ನಿಮ್ಗೆ ಕಾಲ್ ಮಾಡಿ ನಿಮ್ಗೆ ಹೇಳಿದ್ರಾ? ಇಲ್ಲ ತಾನೇ. ಸೊ ಅವರ ವಾದ ಅವರು ಮಂಡನೆ ಮಾಡಿದರೆ ನಿಮ್ಮ ವಾದವನ್ನು ನೀವು ಮಂಡನೆ ಮಾಡಿ. ಅವರ ಮೇಲೆ ಹಲ್ಲೆ ಮಾಡುವ ಅವಶ್ಯಕತೆ ನಿಮ್ಗೆ ಯಾಕೆ ಬಂತು? ನಿಜ ಯಾಕೆ ಅಲ್ಲಿ ಅವರು ಏನು ನಿಜ, ಅವ್ರೇನಾದರೂ ದೇವಸ್ಥಾನದ ಬಗ್ಗೆ ಪ್ರಚಾರ ಮಾಡ್ತಾ ಇದ್ರೆ ಅವ್ರದ್ದು ನಾವು ಇದು ಮಾಡಬೇಕು. ಅವ್ರು ಮಾಡ್ತಾ ಇರೋದೇನೋ ಅಲ್ಲಿ ಆಗುತ್ತಿರುವಂಥ ಒಂದು ಅನಾಥ ಶವಗಳಿಗೆ ಯಾರು ಅದಕ್ಕೆ ಹೊಣೆ ಅಂತ ಹೇಳೋದಕ್ಕೆ ಅವ್ರು ಫುಲ್ ಗ್ರೌಂಡ್ ರಿಪೋರ್ಟ್ ತೆಗಿತಾ ಇದ್ದಾರೆ. ಏನೇ ಆಗುತ್ತೆ ಹೆಂಗೆ ಅಂತ ಜನರಿಗೆ ಮುಟ್ಟೋದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಬೇರೆ ಏನು ಹೇಳ್ತಾ ಇಲ್ಲ ಅಲ್ಲಿ. ಯಾಕೆ ಹೊಡೆಯೋಕ್ಕೆ ನೀವು ಹೋಗ್ಬೇಕು? ಈ ಥರ ಹೋದಾಗ ಏನಾಗುತ್ತೆ ಅಂದರೆ ಇದನ್ನು ಜನ ಥಿಂಕ್ ಮಾಡ್ತಾರೆ, ಓ ಇಲ್ಲಿ ಏನೋ ಇರ್ಬೋದು, ಏನೋ ಆಗಿರ್ಬೋದು, ಅದಕ್ಕೆ ನೀವು ರೋಡಿ ಹೋಗ್ಬಿಟ್ಟು ರೋಡಿಗಳು ಕಳಿಸಿದ್ದಾರೆ ಅಂತ. ಸೊ ಅದನ್ನು ತಿಳ್ಕೊಬೇಕು. ಇಲ್ಲ ಅದರಲ್ಲಿ ಯಾವುದೇ ಇವಾಗ ಒಂದು ವಿಲೇಜಲ್ಲಿ ಇರ್ಬೋದು, ಯಾವುದೋ ಒಂದು ಹಳ್ಳಿ ತಗೊಳ್ಳಿ, ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದಾಗ ಯಜಮಾನ್ರಂತ ಇರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಹೇಳ್ಕೊಂತಾರೆ, ಅವ್ರು ಪರಿಹಾರ ಮಾಡ್ತಾರೆ, ಇದು ನಿಜ ಸುಳ್ಳು ಅಂತ. ಸೊ ಆ ಕೆಲಸನೂ ನೀವು ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಮೀಡಿಯಾ ಮುಂದೆ ಬಂದು ಹೇಳ್ಬೋದು ತಾನೆ ನೀವು, ಆಯ್ತಪ್ಪ ನನ್ನ ಒಂದು ಈ ಪುಣ್ಯಸ್ಥಳ ಚೆನ್ನಾಗಿದೆ, ನಾವೇನು ಆ ಥರ ಮಾಡಿಲ್ಲ, ಒಳ್ಳೇದು ಮಾಡಿ ಅಂತ ಹೇಳ್ಬೋದು. ತಪ್ಪೇನಿದೆ, ಮಾಡ್ಕೊಳ್ಳಿ ಬಿಡಿ.
ಸೊ ಯಾರಾದರೂ ಒಬ್ಬರು ದೊಣ್ಣೆ ಎದ್ದಾಗ ಹೋಗ್ಬಿಟ್ಟು ಸ್ಟೇ ಆರ್ಡರ್ ತಗೊಬರೋದು, ಇಲ್ಲಿ ಮಾಡಬಾರ್ದು. ಗೂಡ್ಲಿ ರಾಂಪೇಜ್ ಯೂಟ್ಯೂಬ್ ಚಾನಲನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಕಾರಣ ಏನು? ತೆಗೆಯೋದಕ್ಕೆ ಕಾರಣ ಏನು ಅಂದರೆ ಇದರ ಒಳಗಡೆ ಹಿಂದೆ ಏನೋ ಇದೆ. ಇಲ್ಲಾಂದರೆ ಅದು ಇದು ಮಾಡಬೇಕಂತ ಈ ರೀಸನ್ ನಿಮ್ಗೇನಿದೆ? ತೆಗಿಬೇಕಾಗಿದ್ದು ಏನಕ್ಕೆ ಪ್ರಾಬ್ಲಮ್ ಆಯಿತು ಅಂದರೆ ನಿಜ ಏನೋ ಇದೆ, ನಡೀತಾ ಇದೆ. ಸೊ ಅದನ್ನು ಇನ್ನೇನು ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅಂತ ನೀವು ಆ ಯೂಟ್ಯೂಬ್ ಚಾನಲ್ ನೀವು ಬ್ಲಾಕ್ ಮಾಡಿಬಿಟ್ರಿ. It's not a correct, okay. ಏಕೆಂದರೆ ಇದು ನಾವಿರೋದು ಇಲ್ಲಿ ಪಾಕಿಸ್ತಾನದಲ್ಲಿ ನಾವಿಲ್ಲ, ಇಲ್ಲಿ ನಾವಿರೋದು ಇಲ್ಲಿ ಕರ್ನಾಟಕದಲ್ಲಿ, ಇಂಡಿಯಾದಲ್ಲೇ. ಸೊ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಎಲ್ಲರಿಗೂ, ಅಣ್ಣಪ್ಪ ಎಲ್ಲರಿಗೂ ದೇವರೇ. ಬಟ್ ದೇವರನ್ನು ಯಾರು ಖಂಡನೆ ಮಾಡ್ತಾ ಇಲ್ಲ. ಅಲ್ಲಿ ಆಗುತ್ತಿರುವಂಥ ಅನಾಹುತಗಳಿಗೆ ಯಾರು ಸಾಕ್ಷಿ ಅಂತ ಕೇಳ್ತಿರೋದು ಅಷ್ಟೇ. ಬಟ್ ಸ್ವಲ್ಪ ಜನ ಏನಾಗಿ ಮಾಡ್ತಾ ಇದ್ದಾರೆ ಅಂದರೆ ದೇವ್ರ ಹೆಸರನ್ನು ತಗೊಬಂದು ಇದಕ್ಕೇನೋ ಒಂದು ಸಾಕ್ಷಿನಾಶ ಮಾಡಬೇಕು ಅಂತ, ಒಂದು ದಾರಿ ತಪ್ಪಿಸ್ಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಆಗೋದು ಬೇಡ, ಸಿಟ್ಟಾಗಿ ತನಿಖೆ ಮಾಡಿ. ಯಾಕೆಂದರೆ ಪ್ರತಿಯೊಂದು ಸಲನೂ ಈ ಥರನೇ ಅಲ್ಲಿ ಸಾಕ್ಷಿನಾಶ ಮಾಡಿದ್ದಾರೆ. ಈ ಸಲ ಹಂಗಾಗಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಪಬ್ಲಿಕ್ಗೆ ಅಲ್ಲಿ ಏನಾಗ್ತಾ ಇದೆ ಅಂತ. ಈ ಥರ ಬಿಡೋಕ್ಕೆ ಚಾನ್ಸೇ ಇಲ್ಲ ಈ ಸಲ. ಅದು ಸತ್ಯ ನಿಜನ ಗೊತ್ತಾಗ್ಬೇಕು ಈ ಸಲ ನಮಗೆ. ಸುಮ್ಮನೆ ಅದೇ ಬರೀ ಅದೇ ಆಗ್ತಾ ಇದೆ. ಹೋಗೋದು ಬೇಡ, ಪುಣ್ಯಸ್ಥಳ ನಾವು ಕಾಪಾಡ್ಕೋಬೇಕು. ಅದು ಆಗ್ಬಿಡ, ಅದು ನಿಜ ಆಗ ನಿಜನ ಸುಳ್ಳು ಅಂತ ಗೊತ್ತಾಗಲಿ. ಸುಳ್ಳಾದರೆ ಅದು ಬಿಟ್ಬಿಡತ್ತೆ, ಅವಾಗ ಅದ್ರ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ನಿಜ ಆದರೆ ಅವ್ರಿಗೆ ಸಾಕ್ಷಿಗಳಿದ್ದು ನಿಜ ಆದರೆ ಅವ್ರಿಗೆ ಶಿಕ್ಷೆ ಬೇಕಾದಂಥ ಒಂದು ಶಿಕ್ಷೆಯನ್ನು ನಾವು ಕೊಡಬೇಕು. ಸತ್ಯ ಪ್ರಕಾರ ಏನಿದೆ ಶಿಕ್ಷೆ ಅದನ್ನು ಕೊಟ್ಟು ನಾವು ಇದು ಮಾಡ್ಬೋದು. ಸೊ ಅದರಿಂದ ಯಾವುದೇ ರೀತಿ ಯೂಟ್ಯೂಬ್ ಚಾನಲ್ಗೆ ನಾವು ಧನ್ಯವಾದ ಹೇಳಬೇಕು. ಯಾಕಂದರೆ ಅಷ್ಟು ಧೈರ್ಯವಾಗಿ ಹೋಗ್ಬಿಟ್ಟು ಅಲ್ಲಿ ಆ ಊರಲ್ಲೇ ಅಲ್ಲೇ ಗ್ರೌಂಡ್ ರಿಪೋರ್ಟ್ ಕೊಡ್ತಿದ್ರಲ್ಲ, ಹ್ಯಾಂಡ್ಸಮ್ ಆಗಿ ಹೇಳ್ಬೇಕು, ಹ್ಯಾಂಡ್ಸಪ್ ಅವ್ರಿಗೆ. ಸೊ ಕೂಡ್ಲಿ ರಾಂಪೇಜ್ ಅವರ ಒಂದು ಚಾನಲ್ಗೆ thanks ಅಂತ ಹೇಳ್ಬೇಕು ನಾವು. ಯಾಕಂದರೆ ಅವರು ರಿಯಲ್ ಆಗಿ ಹೇಳ್ತಾ ಇದ್ದಾರೆ ಅಲ್ಲಿ ಏನು ನಡೀತಾ ಇದೆ. ಮೊನ್ನೆ ಕೂಡ ಒಂದು ಇಂಟರ್ವ್ಯೂವಲ್ಲಿ ಹೇಳ್ತಾ ಇದ್ದಾರೆ, ಹೌದು ಸರ್ ನನಗೆ ಇಂಥ ವ್ಯಕ್ತಿಗಳನ್ನ ಕಾಲ್ ಮಾಡಿದರು, ಈ ಥರ ಡಿಮ್ಯಾಂಡ್ ಮಾಡಿದರು ಅಂತ. ಸೊ ಅಲ್ಲಿ ಏನು ಆಗಿಲ್ಲ ಅಂದರೆ ಡಿಮ್ಯಾಂಡ್ ಯಾಕೆ ಮಾಡ್ತೀರಾ ನೀವು? Good job. ಯಾಕಂದರೆ ಇದು ಮಾಡಬೇಕಾಗಿರೋದು ಒಂದು ನ್ಯೂಸ್ ಚಾನಲ್ಲು, ಸ್ಯಾಟಲೈಟ್ ಚಾನಲ್ ಮಾಡಬೇಕು, ಅದು ಮಾಡ್ತಾ ಇಲ್ಲ. ಬಟ್ ಅವ್ರು ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು ಎಲ್ಲರೂ ಅಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ.